Hello friends, ನಾನು ಇವತ್ತು ಬೆಳಗ್ಗೆಯಿಂದನೇ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು 9 ಗಂಟೆ ಆಗಿತ್ತು. ಯಾಕಂದರೆ ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ವಿ, ಸ್ವಲ್ಪ ಹಬ್ಬದ ಶಾಪಿಂಗ್ ಇತ್ತು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತು ಮಧ್ಯಾಹ್ನದ್ದು ಊಟ ಕೂಡ ಮಾಡಿಕೊಂಡು ಹೋಗೋ ಪ್ಲ್ಯಾನ್ ಇತ್ತು. ಯಾಕಂದರೆ ನನ್ನ ಮಗಳು 2 o'clock ಎಲ್ಲ ಬರ್ತಾಳೆ. ಸೊ ಅವಳನ್ನು ಕರ್ಕೊಂಡು ಕೂಡ ಹೋಗೋದಿತ್ತು. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ಇವತ್ತು ಕೆಲಸ ಮಾಡ್ಕೊಳ್ಳೋದಿತ್ತು. ಸೊ ಹಾಗಾಗಿ ನಾನು ಬಟ್ಟೆ ಕೂಡ ಮಷಿನ್ಗೆ ಹಾಕಿಬಿಟ್ರಾಯ್ತು, ಒಣಗಿ ಹಾಕಿದರೆ ಬರೋಷ್ಟರಲ್ಲಿ ಬಟ್ಟೆ ಒಣಗಿರುತ್ತೆ ಅಂತ ಹಾಕೋಕೆ ಹೋಗಿದ್ದೆ. ಬಟ್ ಕರೆಂಟ್ ಹೋಗಿತ್ತು. ಸೊ ಪರವಾಗಿಲ್ಲ, ಬಂದಮೇಲೆ ಹಾಕಿದ್ರಾಯಿತು ಅಂತ ಸುಮ್ಮನೆ ಬಟ್ಟೆನಾದರೂ ಇಟ್ಟು ಬರ್ತಿದ್ದೆ. ನಾನು ಮಕ್ಕಳ ಬಟ್ಟೆನ ಮತ್ತು ನಮ್ಮ ಬಟ್ಟೆನ ಸೆಪ್ರೇಟ್ ಸೆಪ್ರೇಟ್ ಹಾಕ್ತೀನಿ, ಯಾವುದು ಇಬ್ಬರದು ಮಿಕ್ಸ್ ಮಾಡಲ್ಲ. ನಂದು ಮತ್ತು ಶಂಕರ್ದು ಒಂದು ಸಾರ್ತಿ ಆದರೆ ಮಕ್ಕಳದು ಒಂದು ಸಾರ್ತಿ, ನಮ್ಮ ಅತ್ತೆ ಮಾವ ಒಂದು ಸಾರ್ತಿ, ಈ ಥರ ಹಾಕ್ತೀವಿ. ಸೊ ಎಲ್ರಿಗೂ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ ಅಷ್ಟರಲ್ಲಿ. ಬಟ್ ಈ ಹಂಚಿದೆ ಅಲ್ವಾ, ಇದು ಬೀಡಿನ ಹಂಚು ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ನಾವು ಫಸ್ಟಿಗೆ ದೋಸೆ ಹಾಕಿದ ತಕ್ಷಣ ಬರಲ್ಲ ಇದು ದೋಸೆಗಳು ಇದ್ರ ಮೇಲೆ. ಸೊ ಆ ಹಂಚನ್ನು ರೆಡಿ ಮಾಡಬೇಕಿತ್ತು. ಸೊ ಇದು ತಿಂಡಿ ಹಾಕ್ಕೊಡೋದಕ್ಕೆ ಈ ಹಂಚಿಟ್ಟಿದ್ದೆ. ಇದನ್ನು ಹಂಚನ್ನು ನಾನು ರೆಡಿ ಮಾಡ್ತಾ ಇದ್ದೆ. ದೋಸೆ ಹಾಕೋದು ಹರಿಯೋದು, ದೋಸೆ ಹಾಕೋದು ಹರಿಯೋದು ಇದೇ ಆಗಿತ್ತು. ಒಂದು ಸುಮಾರು ಎಷ್ಟು ದೋಸೆ ಹಾಕಿದ್ದೀನಿ ಅಂದರೆ ತೋರಿಸ್ತೀನಿ ಇರಿ. ಸೊ ಇದನ್ನು ನಂಬ್ಕೊಂಡಿದ್ದಿದ್ರೆ ಯಾವ ದೋಸೆನೂ ಯಾರಿಗೂ ಬರ್ತಾ ಇರಲಿಲ್ಲ. ಹಾಗಾಗಿ ನಾವು ರೆಗ್ಯುಲರ್ ಯೂಸ್ ಮಾಡೋದನ್ನೇ ಇಟ್ಟಿದ್ದೆ ಎಲ್ಲರಿಗೂ ಹಾಕ್ಕೊಡೋಕ್ಕೆ. ನೋಡಿ, ಇಷ್ಟು ದೋಸೆನ ನಾನು ಹಾಳು ಮಾಡಿದ್ದೀನಿ ಆ ಒಂದು ಹಂಚನ್ನು ರೆಡಿ ಮಾಡೋದಕ್ಕೋಸ್ಕರ. ಇಷ್ಟು ನೋಡಿ, ಇಷ್ಟು ದೋಸೆ ಹೆಚ್ಚು ಇಷ್ಟೆಲ್ಲ ಹಾಳಾಗಿದೆ ಇದರಲ್ಲಿ. ಸೊ ಎಲ್ಲ ತಿಂದ್ಕೊಂಡು ಬಟ್ಟೆ ಒಣಗಿ ಹಾಕೋಣ ಅಂತ ಮೇಲೆ ಬಂದಿದ್ದೆ. ಯಾಕೋ ಇವತ್ತು ಸಖತ್ ಗಾಳಿ ಇತ್ತು ಮೇಲೆ, ಯಾಕೆ ಅಂತ ಗೊತ್ತಿಲ್ಲ. ಸಖತ್ ಬಿಸಿಲು ಮತ್ತು ಗಾಳಿ ಕೂಡ ಹಾಗೇ ಇತ್ತು. ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಅಷ್ಟು ಗಾಳಿ ಇತ್ತು. ಬಟ್ಟೆ ಹಾಕಿರೋದೆಲ್ಲ ಕೆಳಗಡೆನೇ ಬೀಳ್ತಾ ಇತ್ತು. ತಗೊಳ್ಳೋದು ಒಣಗಿ ಹಾಕೊಳ್ಳೋದು ಇದೇ ಆಗೋಗಿತ್ತು. ಕ್ಲಿಪ್ ಕೂಡ ಹಾಕೋಕೆ ಬಿಡ್ತಿಲ್ಲ, ಅಷ್ಟು ಗಾಳಿ ಇತ್ತು. ಸೊ ಬೇಗ ಬೇಗ ಬಟ್ಟೆ ಹಾಕ್ಕೊಂಡು ಹೋಗೋದಿತ್ತು. ಕೆಳಗಡೆ ನಮ್ಮ ಅತ್ತೆ ಕರಿತಾ ಇದ್ರು, ರೆಡಿ ಆದ್ರಾ ರೆಡಿ ಆದ್ರ ಅಂತ. ನಾನು ನೋಡಿದರೆ ಇನ್ನೂ ಬಟ್ಟೆ ಒಣಗಿ ಹಾಕೋದ್ರಲ್ಲೇ ಇದ್ದೀವಿ. ಸೊ ಬೇಗ ಹೋಗ್ಬಿಟ್ಟು ಬೇಗ ಬರೋದಾಗುತ್ತಲ್ವ. ಸೊ ಅವ್ರ ಪ್ಲ್ಯಾನ್ ಆ ಥರ. ಬಟ್ ನಮ್ಮದು ನೋಡಿದರೆ ಬೇಗ ಬೇಗ ಯಾವ ಕೆಲಸನೂ ಮುಗಿಯೋದೇ ಇಲ್ಲ. ಸೊ ರೆಗ್ಯುಲರಾಗಿ ಮಾಡೋಂಥ ಕೆಲಸಗಳು ಮಾತ್ರ ಇದ್ದೇ ಇರುತ್ತಲ್ವ, ಅದನ್ನು ಬಿಟ್ಟು ಹೋಗೋದಕ್ಕೂ ಆಗೋದಿಲ್ಲ. ಇಲ್ಲಾಂದರೆ ನೆಕ್ಸ್ಟ್ ಡೇಗೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ರೆಡಿಯಾಗಿ ಹೊಂಟೆ ಬಿಟ್ವಿ.
ನಾವು ಇವಾಗ ಎಲ್ಲಿ ಹೋಗ್ತಿದ್ದೀವಿ ಅಂದರೆ ನಮ್ಮ ಅತ್ತೆಗೆ ಗೊತ್ತಿರಲಿಲ್ಲ, ಅವ್ರಿಗೊಂದು ಸರ್ಪ್ರೈಸ್ ಇಟ್ಟಿದ್ವಿ. ಸೊ ಶಾಪಿಂಗ್ ಅಂತ ಹೇಳಿ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ವಿ. ಹೇಳಿದರೆ ಸರ್ಪ್ರೈಸ್ ಉಳಿಯಲ್ಲ ಅಂತ ಹಾಗೆ ಕರ್ಕೊಂಡು ಹೋಗ್ತಾ ಇದ್ವಿ. ನಾನು, ನಮ್ಮತ್ತೆ, ನನ್ನಿಬ್ಬರು ಮಕ್ಕಳು, ನನ್ನ ಹಸ್ಬೆಂಡ್ ಎಲ್ಲರೂ ಹೋಗ್ತಾ ಇದ್ವಿ. ಚೆನ್ನಾಗಿತ್ತು. ನಮ್ಮ ಅತ್ತೆನ ಫಸ್ಟ್ ಟೈಮು ಕರ್ಕೊಂಡು ಹೋಗ್ತಾ ಇದ್ದೀವಿ ತುಂಬ ವರ್ಷಗಳಾದಮೇಲೆ, ಸರ್ಪ್ರೈಸ್ ಕೊಡೋಣ ಅಂತ. ಸೊ ನೋಡಿ, ಬಂತು ನಮ್ಮ ಪ್ಲೇಸು. ಹೋಗೋಷ್ಟ್ರಲ್ಲಿ ನನ್ನ ಮಗಳು ಸಖತ್ ಎಂಜಾಯ್ ಮಾಡ್ತಿದ್ದಾಳೆ. ಸೊ ಅವರನ್ನು ನಾನು ಐನಾಕ್ಸಿಗೆ ಕರ್ಕೊಂಡು ಬಂದಿದ್ವಿ, ನಾನು ಮತ್ತು ನನ್ನ ಹಸ್ಬೆಂಡ್. ಸೊ ಅವರಿಗೆ ಫುಲ್ಲು ಶಾಕ್ ಆಯಿತು. ಸೊ ಅಷ್ಟರಲ್ಲಿ ಪಾಪ್ಕಾರ್ನ್ ಕೂಡ ತಂದಿದ್ರು ನನ್ನ ಹಸ್ಬೆಂಡು. ದೊಡ್ಡದೇ ತೊಗೊಂಡಿದ್ವಿ, ಯಾಕಂದರೆ ಅದು ರೀಫಿಲ್ ಇತ್ತು, ಹಾಗಾಗಿ ಅಲ್ಲೇ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ವಿ ತಂದ ತಕ್ಷಣವೇ. ಸೊ ನಮ್ಮತ್ತೆ ಫುಲ್ ಶಾಕ್, ಏನಕ್ಕಿಲ್ಲಿ ನನ್ನ ಕೈಯಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಇದ್ದರು ಅವರು. ಬಟ್ ಇರಲಿ ಪರವಾಗಿಲ್ಲ, ತುಂಬ ವರ್ಷ ಆಗಿತ್ತು ಅವ್ರು ಮೂವಿಗೆ ಹೋಗಿ. ಸೊ ಹಾಗಾಗಿ ಕರ್ಕೊಂಡು ಬಂದಿದ್ವಿ. ಸೊ ನನ್ನ ಮಕ್ಕಳು ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ರು. ಅವರು ಆಲ್ಮೋಸ್ಟ್ ಆ್ಯನಿಮೇಟೆಡ್ ಮೂವೀಸಿಗೆಲ್ಲ ಅವ್ರನ್ನ ಮಿಸ್ ಮಾಡೋದೇ ಇಲ್ಲ, ಕರ್ಕೊಂಡು ಬಂದೇ ಬರ್ತೀವಿ. ಸೊ ಹಾಗಾಗಿ ಅವ್ರಿಗೆಲ್ಲ ತುಂಬ ಪರಿಚಯ ಆಗಿಬಿಟ್ಟಿತ್ತು ಈ ಥಿಯೇಟರ್. ಸೊ ಅವರೇ ಹೋಗಿ ಕುತ್ಕೊಂಡು ಬಿಡ್ತಾರೆ ತಮ್ಮ ತಮ್ಮ ಪ್ಲೇಸಲ್ಲಿ. ಸೊ ನಾವು ಇವತ್ತು ಬಂದಿದ್ದು ಕಾಂತಾರ ಮೂವಿಗೆ ಬಂದಿದ್ವಿ. ಇಲ್ಲಿ ನೋಡಿ ಇವಳು ಹೇಗೆ ಮಾಡ್ತಿದ್ದಾಳೆ, ಇದು ಕಾಮನ್ ಅವಳದು. ಸೊ ನಮ್ಮ ಶಮಿತ್ ಹಾಗೆಲ್ಲ ಮಾಡಲ್ಲ, ಸಖತ್ ಡೀಸೆಂಟಾಗಿ ಇರ್ತಾನೆ ಅವನು. ಸ್ವಲ್ಪ ಹೊರಗಡೆ ಬಂದಲ್ಲೆಲ್ಲ ಇವಳೇ ಆ ಥರ. ಸೊ ಮತ್ತೆ ಫುಲ್ ಶಾಕ್ ಈ ಮೂವಿ ನೋಡಿ. ಸ್ವಲ್ಪ ಡಿವೋಷ್ನಲ್ ಮೂವಿ ಇತ್ತಲ್ವ, ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡು ಬಂದಿದ್ವಿ ದೇವರ ಸಿನಿಮಾ ಅಂತ, ಅವ್ರಿಗೂ ಇಷ್ಟ ಆಗ್ಬೋದು ಅಂತ. ಸೊ ಮೂವಿ ಎಲ್ಲ ನೋಡಿಕೊಂಡು ನಾವು ಹೊರಟೇ ಬಿಟ್ವಿ. ಸೊ ಶ್ರೀಶಾ ಅಷ್ಟು ಸೌಂಡಲ್ಲಿ ಥಿಯೇಟ್ರಲ್ಲಿ ಮಲಗಿದ್ಲು, ಹಾಗಾಗಿ ಇಲ್ಲಿ ಬಂದು ಪಾಪ್ಕಾರ್ನ್ ತಿಂತಿದ್ದಾಳೆ ಅವಳು. ಸೊ ಅವಳು ಪಾಪ್ಕಾರ್ನ್ ತಿಂತಿದ್ಲು. ನಾವು ಸ್ವಲ್ಪ ಒಂದು ಕಪ್ ಕಾಫಿನೋ ಅಥವಾ ಟೀನೋ ಕುಡಿದು ಸ್ವಲ್ಪ ಶಾಪಿಂಗ್ ಹೋದ್ರೆ ಆಯಿತು ಅಂತ ಟೀ, ಮಕ್ಕಳಿಗೆ ಜ್ಯೂಸ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ಪಾಪ್ಕಾರ್ನ್ ತಿಂದೆ ಹೊಟ್ಟೆ ತುಂಬೋಗಿತ್ತು. ಸೊ ಇಲ್ಲಿ ನೋಡಿ ಮಾರ್ಕೆಟಿಗೆ ಬಂದ್ವಿ ಶಾಪಿಂಗ್ ಮಾಡೋಣ ಅಂತ. ಎಷ್ಟು ರಶ್ ಇತ್ತು ಅಂದರೆ ಕಾಲು ಇಡೋಕ್ಕೂ ಜಾಗ ಇರಲಿಲ್ಲ ಮಾರ್ಕೆಟಲ್ಲಿ, ಅಷ್ಟೊಂದು ರಶ್ ಇತ್ತು ಇವತ್ತು. ಎರಡೇ ದಿನ ಇತ್ತು ದೀಪಾವಳಿಗೆ ಬಂದಾಗ, ಹಾಗಾಗಿ ಇಷ್ಟೊಂದು ರಶ್ಶು. ನನ್ನ ಮಗಳಿಗೆ ಫಸ್ಟ್ ಬಟ್ಟೆನ ನೋಡಿದ್ವಿ, ನನ್ನ ಮಗಳಿಗೆ ಮತ್ತು ಅಪೂರ್ವನಿಗೆ, ಶಮಿತ್ಗೂ ಕೂಡ ನೋಡಿದ್ವಿ. ಯಾಕೋ ಅವ್ನಿಗಿದು ಸೈಜ್ ಇಷ್ಟ ಆಗಲಿಲ್ಲ, ಕಲರ್ ಕೂಡ ಅಷ್ಟು ಓಕೆ ಓಕೆ ಇತ್ತು, ಕಲರ್ ಓಕೆ, ಬಟ್ ಸೈಜ್ ಸರಿಯಾಗಲಿಲ್ಲ. ಸೊ ಶಾಪಿಂಗೆಲ್ಲ ಮಾಡಿಕೊಂಡು ಮತ್ತೆ ಸೀರೆ ನೋಡೋಕೆ ಅಂತ ಹೊರಟ್ವಿ. ಸೀರೆ ನೋಡೋಕೆ ಹೋದರೆ ಸೀರೆ ಅಂಗಡೀಲಿ ಯಾವ ಸೀರೆ ಕೂಡ ನಮ್ಗೆ ಇಷ್ಟನೇ ಆಗಲಿಲ್ಲ.
ಆ ಸೀರೆ ಎಲ್ಲ ಬಿಟ್ಟು ಹಾಗೆ ಮನೆಗೆ ಬಂದ್ವಿ, ನೆಕ್ಸ್ಟ್ ಡೇ ಸೀರೆ ತಂದರೆ ಆಯಿತು ಅಂತ. ಸೊ ಇವಾಗ ಮಕ್ಕಳಿಗೆ ತಂದಿರೋ ಬಟ್ಟೆನ ಅವ್ರವ್ರ ಬಟ್ಟೆನ ಅವ್ರವ್ರಿಗೆ ಕೊಡ್ತಾಯಿದ್ರು ನಮ್ಮ ಅತ್ತೆ. ಸೊ ಅಪೂರ್ವಕ್ಕೆ ತಂದಿದ್ದ ಡ್ರೆಸ್ಸನ್ನು ಅವಳು ನೋಡಿರ್ಲಿಲ್ವಲ್ಲ, ಹಾಗಾಗಿ ಅವಳಿಗೆ ಫಸ್ಟ್ ಕೊಟ್ವಿ. ಅಪೂರ್ವನ ಡ್ರೆಸ್ ಎರಡು ತಂದಿದ್ವಿ ಅವಳಿಗೆ. ಸೊ ಅವಳಿಗೆ ಕೊಟ್ವಿ ನೋಡೋಕ್ಕೆ. ಅವಳಿಗೂ ಕೂಡ ಇಷ್ಟ ಆಯಿತು ನಾವು ತಂದಿದ್ದು. ಬೇರೆ ಎಲ್ಲ ಐಟಮ್ಸ್ ಬೇಕಾಗಿತ್ತು, ಅದನ್ನು ಕೂಡ ನಾವು ತೊಗೊಂಡು ಬಂದಿದ್ವಿ ಮಾರ್ಕೆಟಲ್ಲಿ. ಅಲ್ಲಿ ಸ್ವಲ್ಪ ರಶ್ ಇದ್ದಿದ್ದಕ್ಕೆ ನನಗೆ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಸೊ ಇಷ್ಟನ್ನು ಮಾತ್ರ ರೆಕಾರ್ಡ್ ಮಾಡಿದ್ದೆ. ಇದು ಅಪೂರ್ವಕ್ಕೆ ತಂದಿದ್ದ ಡ್ರೆಸ್, ಇನ್ನೊಂದು ಡ್ರೆಸ್ಸು. ಸೊ ಅವಳದು ಬರ್ಡೇ ಕೂಡ ಇತ್ತು, ಬರ್ಡೇಗೊಂದಾಗುತ್ತೆ ಹಬ್ಬಕ್ಕೊಂದಾಗುತ್ತೆ ಅಂತಂದು. ಸೊ ಇದು ಶ್ರೀಶಾಗೆ ಚೂಡಿದಾರ್ ತೊಗೊಂಡಿದ್ದೆ. ಇಲ್ಲಿ ನೋಡಿ ನಮ್ಮ ಅಪೂರ್ವ ಯಾವ ರೀತಿ ಹಾಕ್ಕೊಂಡಿದ್ದಾಳೆ ಡ್ರೆಸ್ಸನ್ನು. ಅವಳು ಸಖತ್ ಖುಷಿ ಆಗಿಬಿಟ್ಟಿದ್ದಾಳೆ ಅವಳು. ಯಾಕಂದರೆ ಒಂದು 7 ಅವರ್ಸ್ ಆಗಿತ್ತು ಗ್ಯಾಪ್ ನಾವು ಹೋಗಿದ್ದು. ನನ್ನ ಮಗಳು ಕೂಡ ಹಾಕ್ಕೊಂಡಿದ್ದಾಳೆ. ಇದು ಅವಳಿಗೂ ಕೂಡ 2 ಡ್ರೆಸ್ ತಂದಿದ್ವಿ, ಇದು ಅವಳು ಇನ್ನೊಂದು ಡ್ರೆಸ್. ಸೊ ಅವಳಿಗೆ ಸಖತ್ ಖುಷಿಯಾಗಿದೆ ಅಪೂರ್ವನಿಗೆ, ಯಾಕಂದರೆ 6 to 7 hours ಆಗಿತ್ತು ಗ್ಯಾಪ್ ನಾವು ಅವಳನ್ನು ಬಿಟ್ಟು ಹೋಗಿದ್ದು. ಹಾಗಾಗಿ ಅವಳಿಗೆ ಸಖತ್ ಖುಷಿ ಆಯಿತು ನಾವು ಬಂದಿದ್ದು ವಾಪಸ್ ಬಂದು. ಅವಳು ಮಾತಾಡ್ತಾನೇ ಇದ್ದಾಳೆ, ಅವಳು ಮಾತಾಡಿದ್ದು ರೆಕಾರ್ಡ್ ಆಗಿಲ್ಲ ಅಷ್ಟೇ. ಎಲ್ಲ ಇದು ಆಯಿತು ನಮ್ಮದು ಡೈಲಿ ಲಾಗ್.